ನಟ ಕಮಲ್ ಹಾಸನ್ ಇಲ್ಲದ ಪಾಂಡಿತ್ಯ ಪ್ರದರ್ಶನ ಮಾಡೋದಕ್ಕೆ ಹೋಗಿ ಸಮಸ್ಯೆ ಸೃಷ್ಟಿಸಿಕೊಂಡಿದ್ದಾರೆ. ಅದು ಈಗ ಅವರು ಮತ್ತು ಮಣಿರತ್ನಂ ಜೊತೆಯಾಗಿರೋ ಥಗ್ ಲೈಫ್ ಚಿತ್ರಕ್ಕೂ ಕಂಟಕ ತಂದಿಟ್ಟಿದೆ. ಅಂದಹಾಗೆ ಇದು ಆರು ಕೋಟಿ ಮ್ಯಾಟ್ರು ಅಷ್ಟೇ ಅಲ್ಲ, ಕರ್ನಾಟಕ ಕಾಂಗ್ರೆಸ್ ಮತ್ತು ತಮಿಳುನಾಡಿನ ಡಿ ಎಂ ಕೆ ಫ್ರೆಂಡ್ಶಿಪ್ಪಿನ ಮ್ಯಾಟ್ರು. ಡಿಟೈಲ್ ಆಗಿ ನೋಡೋಣ. ಉಳಗ ನಾಯಗನ್ ಕಮಲ್ ಹಾಸನ್ ಅವರ ವರ್ತನೆನೇ ಹಾಗೆ. ಆಕ್ಟಿಂಗ್ ಅದ್ಭುತ, ಆದರೆ ಜಗತ್ತಿನ ಎಲ್ಲನೂ ತನಗೆ ಗೊತ್ತು ಅನ್ನೋ ವ್ಯಕ್ತಿತ್ವ. ಕಮಲ್ ಹಾಸನ್ ಅವರ ಥಗ್ ಲೈಫ್ ಕಾರ್ಯಕ್ರಮದಲ್ಲಿ ತನಗೆ ಎಲ್ಲನೂ ಗೊತ್ತು ಅನ್ನೋ ಅತೀ ಬುದ್ಧಿವಂತಿಕೆ ಪ್ರದರ್ಶನದಿಂದಾಗಿಯೇ ವಿವಾದ ಸೃಷ್ಟಿಯಾಗಿದೆ. ನಟ ಶಿವರಾಜ್ ಕುಮಾರ್ ಅವರನ್ನ ಪ್ರಚಾರಕ್ಕೆ ಕರೆಸಿ ಅವರನ್ನ ಹೊಗಳೋ ಭರದಲ್ಲಿ ತಮಿಳು ಕನ್ನಡ ಭಾಷೆಯ ತಾಯಿ ಅಂತೆಲ್ಲ ಡೈಲಾಗ್ ಹೊಡೆದು ವಿವಾದ ಮಾಡಿಕೊಂಡಿದ್ದಾರೆ. ಈಗ ಆರು ಕೋಟಿಗೆ ಹೊಡೆತ ಬೀಳೋ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಕಮಲ್ ಹಾಸನ್ ಅವರಿಗೆ ಏಟು ಕೊಡೋದಕ್ಕೆ ಸಂಘಟನೆಗಳ ಜೊತೆ ಸರ್ಕಾರನೂ ಕೈ ಜೋಡಿಸಿದೆ. ಕಮಲ್ ಹಾಸನ್ ಕಾಂಟ್ರವರ್ಸಿ ಜಾಸ್ತಿ ಆಗ್ತಿದ್ದಂತೆಯೇ ಸಚಿವ ಶಿವರಾಜ್ ತಂಗಡಗಿ ಓಪನ್ ಆಗಿ ರಿಯಾಕ್ಟ್ ಮಾಡಿದ್ರು. ಶಿವರಾಜ್ ಕುಮಾರ್ ಮತ್ತೊಂದು ಸ್ಪಷ್ಟನೆ ಕೊಟ್ಟಿದ್ದು, ಅದು ಮತ್ತೆ ವಿವಾದವಾಗಿದ್ದು ಆಗ್ಲೇ. ಅದೆಲ್ಲ ಹೋಗ್ಲಿ ಅಂತ ಕಮಲ್ ಅವರ ಥಗ್ ಲೈಫ್ ಸಿನಿಮಾವನ್ನ ಬ್ಯಾನ್ ಮಾಡೋಕೆ ಹೇಳ್ತೀನಿ ಅಂದಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ.
ತಮಿಳಿನಿಂದ ಕನ್ನಡ ಬರುತ್ತೆ.
ಕನ್ನಡ ಬಂದಿದೆ ಅನ್ನುವಂಥ ಮಾತು.
ತಮಿಳಿನಿಂದ ಕನ್ನಡ ಬಂದಿದೆ ಅಂತ ಹೇಳಿದ್ದಾರೆ. ನಾನು ಮಾಧ್ಯಮದೊಳಗೆ ನೋಡಿದ್ದೀನಿ. ಅದು ಬಹಳ ದೊಡ್ಡ ತಪ್ಪು. ನಮ್ಮ ಭಾಷೆಗೆ ಕನ್ನಡ ಜಲ ನೆಲದ ವಿಚಾರದೊಳಗ ಯಾರೇ ಮಾತಾಡಲಿ, ಎಂಥ ದೊಡ್ಡ ವ್ಯಕ್ತಿ ಕಮಲ್ ಹಾಸನ್ ಇರಲಿ, ಬೇಕಾದವರು ಇರಲಿ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳುವಂಥ ಪ್ರಶ್ನೆ ಇಲ್ಲ.
ಕಮಲ್ ಹಾಸನ್ ಅವರು ಕನ್ನಡಿಗರ ಕ್ಷಮೆ ಕೇಳಬೇಕು, ಇಂಥದ್ದನ್ನೆಲ್ಲ ಸಹಿಸಿಕೊಳ್ಳೋಕೆ ಆಗಲ್ಲ, ಅವರು ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ಅವರ ಥಗ್ ಲೈಫ್ ಚಿತ್ರವನ್ನ ಕರ್ನಾಟಕದಲ್ಲಿ ನಿಷೇಧ ಮಾಡಬೇಕು. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಪತ್ರ ಬರೀತೇನೆ ಎಂದಿದ್ದ ಮಿನಿಸ್ಟರ್ ಪತ್ರವನ್ನು ಬರೆದಿದ್ದಾರೆ. ವಿಷಯ ಏನಂದ್ರೆ, ಫಿಲಿಂ ಚೇಂಬರ್ ಕಮಲ್ ಹಾಸನ್ ಅವರ ಥಗ್ಸ್ ಲೈಫ್ ಚಿತ್ರದ ವಿರುದ್ಧ ಆಕ್ಷನ್ ತಗೊಂಡ್ರೆ ಅದು ಸರ್ಕಾರನೇ ನಿರ್ಧಾರ ತಗೊಂಡಂತೆ ಆಗುತ್ತೆ. ಸರ್ಕಾರನೇ ಬ್ಯಾನ್ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ರೆ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗೋದು ಕಷ್ಟ. ಈಗಾಗಲೇ ಕರ್ನಾಟಕದ ವಿತರಕರು ಈ ಸಿನಿಮಾಗೆ ಆರು ಕೋಟಿ ಕೊಟ್ಟು ಕರ್ನಾಟಕದ ವಿತರಣೆ ಹಕ್ಕು ಪಡ್ಕೊಂಡಿದ್ದಾರಂತೆ. ಆ ಆರು ಕೋಟಿ ಕೊಟ್ಟಿರೋ ವಿತರಕರು ಅತ್ತ ಕಮಲ್ ಹಾಸನ್ ಅವರ ಮೇಲೆ ಒತ್ತಡ ಹೇರೋದು ಪಕ್ಕ.
ಕರ್ನಾಟಕದ ಮಾರುಕಟ್ಟೆಯನ್ನು ಕಳ್ಕೊಳ್ಳೋಕೆ ಯಾವ ನಿರ್ಮಾಪಕರೂ ಇಷ್ಟಪಡಲ್ಲ. ಇದು ಬೇರೆ ಬೇರೆ ತಮಿಳು ಚಿತ್ರಗಳಿಗೂ ಹೊಡೆತ ಕೊಡಬಹುದು ಅನ್ನೋ ಭಯ ಇದ್ದೇ ಇರುತ್ತೆ. ಹೀಗಾಗಿ ಕಮಲ್ ಹಾಸನ್ ಅವರು ಕ್ಷಮೆ ಕೇಳ್ತಾರ? ಇದು ಇಂಟ್ರೆಸ್ಟಿಂಗ್ ವಿಚಾರ. ಈಗಾಗಲೇ ಕ್ಷಮೆ ಕೇಳೋ ಮಾತೇ ಇಲ್ಲ, ಅದನ್ನು ನಾನು ಹೇಳಿದ್ದು ಪ್ರೀತಿಯಿಂದ, ಪ್ರೀತಿಯಿಂದ ಹೇಳಿದ್ದಕ್ಕೆ ಕ್ಷಮೆ ಅಗತ್ಯ ಇಲ್ಲ ಅಂತ ಶಾಲ ಸುತ್ತಕೊಂಡು ಹೇಳಿರೋ ಕಮಲ್ ಹಾಸನ್ ಈಗ ಕ್ಷಮೆ ಕೇಳ್ತಾರ? ಗೊತ್ತಿಲ್ಲ. ಈ ಥಗ್ ಲೈಫ್ ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರು ಉದಯನಿಧಿ ಸ್ಟಾಲಿನ್, ತಮಿಳುನಾಡಿನ ಉಪಮುಖ್ಯಮಂತ್ರಿ ಹಾಗೂ ಸಿ ಎಂ ಸ್ಟಾಲಿನ್ ಅವರ ಪ್ರೀತಿಯ ಪುತ್ರ. ಸಿನಿಮಾವನ್ನು ವಿತರಣೆ ಮಾಡ್ತಾ ಇರೋದು ಕೂಡ ಅವರೇ. ಡಿ ಎಂ ಕೆ ಮತ್ತು ರಾಜ್ಯದ ಕಾಂಗ್ರೆಸ್ ಇಂಡಿಯಾ ಒಕ್ಕೂಟದ ಮಿತ್ರ ಪಕ್ಷಗಳು. ಈಗ ಕನ್ನಡಕ್ಕಾಗಿ ಕಮಲ್ ಹಾಸನ್ ಅವರ ಚಿತ್ರವನ್ನು ಬ್ಯಾನ್ ಮಾಡೋಕೆ ಮುಂದಾದರೆ ಅದಕ್ಕೆ ಶಿವರಾಜ್ ತಂಗಡಗಿ ಪತ್ರವೂ ಕಾರಣ ಆದರೆ ಸರ್ಕಾರವೇ ಬ್ಯಾನ್ ಮಾಡಿದಂಗಾಗತ್ತೆ. ಸೊ ಕಮಲ್ ಹಾಸನ್ ಅವರ ಮುಂದೆ ಇರೋ ಆಯ್ಕೆಗಳು ಎರಡೇ: ಕ್ಷಮೆ ಕೇಳಿ ಥಗ್ ಲೈಫ್ ಚಿತ್ರಕ್ಕೆ ಸಮಸ್ಯೆ ಆಗದ ಹಾಗೆ ನೋಡ್ಕೊಳ್ಳೋದು, ಅಥವಾ ಹೋದರೆ ಹೋಗಲಿ ಕರ್ನಾಟಕದ ಮಾರ್ಕೆಟು, I don't care ಅನ್ನೋದು. ಕ್ಷಮೆ ಕೇಳಿದರೆ ಥಗ್ ಲೈಫ್ ಚಿತ್ರ ಬಚಾವ್ ಆಗಬಹುದೇನೋ, ಆದರೆ ತಮಿಳುನಾಡಿನಲ್ಲಿ ಮಾನ ಮರ್ಯಾದೆ ಹರಾಜಾಗೋದು ಪಕ್ಕ. ಇನ್ನು ರಾಜ್ಯ ಕಾಂಗ್ರೆಸ್ ಮುಂದೆ ಎರಡು ಆಪ್ಷನ್ ಇದ್ದಾವೆ. ಸಿನಿಮಾಗೆ ಪ್ರಾಬ್ಲಮ್ ಮಾಡದೆ ಶಿವರಾಜ್ ತಂಗಡಗಿಯನ್ನ ಸೈಲೆಂಟ್ ಆಗಿರೋ ಹಾಗೆ ಮಾಡೋದು, ತಮಿಳುನಾಡಿನ ಪೊಲಿಟಿಕಲ್ ಫ್ರೆಂಡ್ ಸ್ಟಾಲಿನ್ ಅವರನ್ನು ಖುಷಿಯಾಗಿಟ್ಕೊಳ್ಳೋದು. ಆದರೆ ಕನ್ನಡಿಗರ ಆಕ್ರೋಶ ಕಟ್ಕೊಳ್ಬೇಕಾಗತ್ತೆ. ಈಗ ಕಮಲ್ ಹಾಸನ್ ಅವರ ಅತಿ ಬುದ್ಧಿವಂತಿಕೆ ಕೇವಲ ಅವರಿಗಲ್ಲ, ಎರಡು ರಾಜ್ಯದ ರಾಜಕಾರಣಿಗಳಿಗೆ, ಸರ್ಕಾರಗಳಿಗೆ ಇನ್ನಿಲ್ಲದ ಸಂಕಟ ತಂದಿಟ್ಟಿದೆ.